ಡೆಲಿವರಿಗೆ ಏನೇನು ಬೇಕು ಎಲ್ಲ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಕೆಲವೊಂದಿಷ್ಟು ಅಷ್ಟೇ.
ಏನು ಮಿಸ್ಟೇಕ್ ಆಯಿತೋ ನನಗೆ ಗೊತ್ತಿಲ್ಲ. ಅಂದರೆ ಗೋಧಿ ಹಿಟ್ಲೆ ಮಾಡಿರೋದು.
ನೋಡ್ತಾ ಇರ್ಬೋದು, ಖಾರ ಮಂಡಳು ರೆಡಿಯಾಗಿದ್ದಾವು. ನನ್ನ ಮಗಳಿಗೆ ಈ ಬೇಸಿಗೆದಲ್ಲೂ ಸೊಳ್ಳೆ ಕಾಟ ಜಾಸ್ತಿ ಆಗ್ಬಿಟ್ಟೈತೆ ನೋಡ್ರಿ. ಇದು ಮನೆ ತುಂಬ ಎಲ್ಲ ಸೊಳ್ಳೆ. ಆ ಮಗು ಕೂಡ ಏನಾದರೂ ಆಗುತ್ತೆ ಅಂತಂದು ನಾನು ಹಚ್ಚಕ್ಕೆ ಹೋಗಿಲ್ಲ.
ಮಾವಿನ ಹಣ್ಣು ಶ್ರೀಖಂಡ್ ತಿನ್ನಕತ್ತೇನ? ಇದಕ್ಕೇನೇನು ಹಾಕೈತಿ ಹೇಳು? ಹಣ್ಣು ಮತ್ತು ಸಕ್ಕರೆ. ನೀನು ಅರ್ಧ ನಾನು ಅರ್ಧ, ಅಷ್ಟು ತಿನ್ನಂಗಿಲ್ಲ. ತಡಿ, ಸ್ವಲ್ಪ ಸಕ್ಕರೆ ಕರಕ್ಲಿ ತಡಿ ಅದು. ಮಾಡು.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ ಮನೆ ಕತೆ ವ್ಲಾಗ್ಸ್ಗೆ ಎಲ್ಲರಿಗೂ ಸ್ವಾಗತ. ನನ್ನ ಚಾನಲ್ಗೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. cup cake ready ಮಾಡ್ಬೇಕಂತಂದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬ್ಯಾಟರು ಮತ್ತು ಅದಕ್ಕೆ ಗೋಡಂಬಿ ಮತ್ತು ಬಾದಾಮಿ ಎರಡು ಎಲ್ಲ ಡೆಕೋರೇಷನ್ ಮಾಡಿಟ್ಟಿನಿ. ಸ್ವಲ್ಪ ಚೆಲ್ಬಿಡ್ತೀನಿ, ನೋಡ್ತಿರ್ಬೋದು ನೀವು ಇಲ್ಲಿ ಯಾವ ಥರ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಕೇಕ್ ಮಾಡೋದಕ್ಕೆ ಅಂತಂದು. ಇಲ್ಲಿ ನಾನು ಕುಕ್ಕರಲ್ಲಿ ಹಾಕಿ ಮುಚ್ಚಿಟ್ಬಿಡ್ಬೇಕು ಅಂದ್ಕೊಂಡಿದ್ದೀನಿ. ಕೊನೆಯವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ಕೇಕ್ ಯಾವ ಥರ ಬಂತು ಅನ್ನೋದನ್ನ. ನಿಜ ಹೇಳ್ತೀನಿ, ಈ ಥರ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ನಂಗೆ ಹಿಂಗಾಗಿ ಹೋಗ್ಬಿಡುತ್ತೆ ಅಂತಂದು. ಒಂದು ವಸ್ತು ಹಾಕೋದು ಮರೆತ್ರೆ ಇದೇ ಥರ ಆಗೋದು. ನೀವು ನಂತರ ಮರವಿದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಅಡುಗೆ ಮಾಡಬೇಕು ಅನಿಸುತ್ತೆ. ಇಲ್ಲಿ ನಾನು ಮೂರೂ ಕಪ್ಪು ಇಟ್ಟೆ. ಮತ್ತು ಕುಕ್ಕರ್ ಮುಚ್ಚಳ ಮುಚ್ಚಬೇಕಾದ್ರೆ ಸಿಟಿ ವಿಸಲ್ ಎಲ್ಲ ತೆಗೆದು ವೈಸರ್ ಕೂಡ ತೆಗಿಬೇಕು. ನಾನು ಹಂಗೆ ಹಾಕ್ಬಿಟ್ಟಿದ್ದೀನಿ ನೆನಪಿರ್ಲಾರ್ದ. ಅವಸರ ಅವಸರದಲ್ಲಿ ಮಾಡಿದರೆ ಹಿಂಗೆ ಆಗೋದು.
ಇರು, ಸುಡ್ತೈತಿ ಅದು. ಏನ ಹಾಕ್ಬೇಕದು. ತೆಗಿತೀನಿ ಇರು, ತೆಗಿತೀನಿ ಇರು.
ತುಂಬಾ ಡಿಸಪಾಯಿಂಟ್ ಆಯಿತು ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಕೇಕು ತುಂಬ ಆಸೆ ಇಟ್ಕೊಂಡು ಮಾಡ್ಕೊಂಡಿದ್ದೆ ನಾನು. ಈ ಥರ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಸುಮ್ಮನೆ ವೇಸ್ಟ್ ಆಗೋಗ್ಬಿಡ್ತು ಅದೆಷ್ಟು. ನಾನು ಅದಕ್ಕೆ ರೆಸಿಪಿನ ಶೂಟ್ ಮಾಡೋಕ್ಕೆ ಹೋಗಿರಲಿಲ್ಲ, ಯಾಕಂದರೆ ಚೆನ್ನಾಗಿ ಬರಲಿಲ್ಲ ಅಂತಂದರೆ ಸುಮ್ಮನೆ ಯಾಕೆ ಹಾಕೋದು ಅಂತಂದು. ಫೈನಲಿ ಕೇಕ್ ಮಾತ್ರ ಫ್ಲಾಪ್ ಆಯಿತು. ನನಗೆ ಇಷ್ಟನೇ ಆಗಲಿಲ್ಲ. ಬ್ಯಾಟರ್ ಮಾತ್ರ ಸಖತ್ತಾಗಿ ಬಂದಿತ್ತು. ಸ್ವಲ್ಪ ಬೇಕಿಂಗ್ ಸೋಡಾ ಅಥವಾ ಬೇಕಿಂಗ್ ಪೌಡರ್ ಹಾಕ್ಬಿಟ್ಟಿದ್ರೆ ನಾನು ಜಾಣೆ ಆಗ್ತಿದ್ದೆ. ಇದು ಫ್ಲಾಪ್ ಆಯಿತು ಅಂತಂದು ನಾನು ಇವಾಗ ಖಾರ ಮಂಡಳು ಮಾಡ್ಕೊತಾ ಇದ್ದೆ.
ನನ್ನ ಮಗಳು ಕೇಳ್ತಾನೆ ಇಲ್ಲ, ಅವಳು ಚೆನ್ನಾಗಾಗಿಲ್ಲ ಬೇಡ ಅಂತಂದರೆ ಅದಕ್ಕೆ ಸ್ವಲ್ಪ ಮೇಲೆ ಗೋಡಂಬಿ ಬಾದಾಮಿ ಏನು ಹಾಕಿರ್ತೀನಲ್ವ, ಚೆನ್ನಾಗಿ ರೋಸ್ಟ್ ಆಗಿತ್ತು, ಅದನ್ನೇ ಹಾಕ್ಕೊಟ್ಟೆ.
ನೋಡಿ ಫ್ರೆಂಡ್ಸ್, ನಾನು ಕೇಕ್ ಮಾಡಿದ್ದೆ, ಆದರೆ ಫ್ಲಾಪ್ ಆಗೋಯ್ತು. ಅದು ಏನೋ ಗೊತ್ತಿಲ್ಲ, ಏನು ಮಿಸ್ಟೇಕೋ ಗೊತ್ತಿಲ್ಲ, ಏನು ಮಿಸ್ಟೇಕ್ ಆಯಿತೋ ನನಗೆ ಗೊತ್ತಿಲ್ಲ. ಅಂದರೆ ಗೋಧಿ ಹಿಟ್ಟಲೆ ಮಾಡಿರೋದು ಸ್ವಲ್ಪ ಮಿಸ್ಟೇಕ್ ಆಯಿತೋ ಏನೋ. ಮೈದಾ ಹಿಟ್ಟು ಹಾಕ್ಬೇಕಾಗಿತ್ತು ನಾನು ಆ್ಯಕ್ಚುಲಿ. ಇರಲಿ, ಗೋಧಿ ಹಿಟ್ಟಲ್ಲೇ ಮಾಡೋಣ ಅಂತಂದು ಟ್ರೈ ಮಾಡಿದೆ. ಅದಕ್ಕೆ ಸ್ವಲ್ಪ ಸೋಡಾ ಪುಡಿ ಹಾಕ್ಬೇಕಾಗಿತ್ತು, ಅದನ್ನೊಂದು ಮರ್ತೇ ಬಿಟ್ಟಿದ್ದೀನಿ. ನಂದು ತಪ್ಪಂತಲೇ ಹೇಳ್ಬೋದು. ಹಾಗಾಗಿ ನಾನು ತುಂಬ ಬೇಜಾರಾಗಿ ಹೋಗ್ಬಿಡ್ತೀನಿ ನನಗೆ. ಇವಾಗ ಅದಕ್ಕೆ ಸ್ವಲ್ಪ ಖಾರ ಮಂಡಾಳು ತಿನ್ಬೇಕು ಅನಿಸಿತ್ತು, ಅದಕ್ಕೆ ಖಾರ ಮಂಡಾಳು ಮಾಡ್ಕೊಂಡಿದ್ದೀನಿ. ಅದನ್ನು ಇವಾಗ ನಾನು ನನ್ನ ಮಗಳು ತಿಂತಾಯಿದ್ದೀವಿ. ಏನೋ ಕೇಕ್ ಮಾಡೋಕ್ಕೆ ಟ್ರೈ ಮಾಡಿದೆ, ಸಕ್ಸಸ್ ಆಗಿಲ್ಲ. ನೋಡೋಣ, ಮತ್ತು ಇನ್ನೊಂದು ಸಲ ಯಾವತ್ತಾದರೂ ಎಲ್ಲ ಐಟಮ್ ತಗೊಂಬಂದ್ಬಿಟ್ಟು ಮಾಡ್ತೀನಿ. ಆವಾಗಲೇ ಒಂದು ಸಲ ಮಾಡಿದ್ದೆ ನಾನು, ನನ್ನ ಮಗಳು ಬರ್ತಡೇಗೆ ಮಾಡಿದ್ದೆ, ಅದು ಚೆನ್ನಾಗಿ ಬಂದಿತ್ತು. ಬಟ್ ಎಸೆನ್ಸ್ ಹಾಕಿದ್ದಿಲ್ಲ, ಅದು ಸ್ವಲ್ಪ ಫ್ಲೇವರ್ ಬೇರೆ ಥರನೇ ಬಂತು. ಇನ್ನೊಂದ್ಸಲ ಮಾಡೋಣ ಬಿಡು ಅಂದ್ಕೊಂಡೆ. ಇವತ್ತು ಮಾಡೋಕ್ಕೆ ಟ್ರೈ ಮಾಡಿದೆ, ಎಲ್ಲ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿಬಿಟ್ಟು ಮಾಡಿದೆ. ಆದರೆ ಏನು ಮಾಡ್ತೀರಾ, ಫ್ಲಾಪ್ ಆಗೋಯ್ತು. ನೆಕ್ಸ್ಟ್ ಏನು ಮಾಡೋಣ, ಈಗೆಲ್ಲ ಪಾತ್ರೆ ಉಜ್ಜಬೇಕು, ಕಸ ಹೊಡಿಬೇಕು. ನಂದು ಮತ್ತು ಈವ್ನಿಂಗ್ ರೊಟೀನ್ ಸ್ಟಾರ್ಟ್ ಆಗುತ್ತೆ ಇವಾಗ. ಏನು ಅಡುಗೆ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು, ಖಾರ ಮಂಡಾಳು ರೆಡಿಯಾಗಿದ್ದಾವು. ನನ್ನ ಮಗಳಿಗೆ ಆಲ್ರೆಡಿ ಹಾಕ್ಕೊಟ್ಟಿದ್ದೀನಿ, ಅವಳು ಚಾಪೆಯಲ್ಲಿ ಹೋಗಿ ಕುಂತಿದ್ದಾಳೆ ನೋಡ್ರಿ. ಇಲ್ಲಿ TV ಹಚ್ಚಿದ್ದೀನಿ, TV ಹಚ್ಚಿ ನೋಡ್ಕೊಂತ ಕುಂತಾಳ. ಏನು ಬೇಡ, ಅವಳಿಗೆ ಪ್ಲೇಟ್ ಬೇಕಂತ ನೋಡ್ರಿ, ಬಟ್ಲ್ದಾಗ ಬೇಡ ಅಂತ. ಹಾಗಾಗಿ ಪ್ಲೇಟ್ದಲ್ಲೇ ನನ್ನ ಜೊತೆನೇ ಕುಂದ್ರಿಸ್ಕೊಂಡು ತಿನ್ಸ್ಕೊತೀನಿ ಅವಳಿಗೆ. ಇರ ಇರ, ಏನು ಪ್ಲೇಟ್ ಬೇಕಾ? ಯಾಕಾದ್ರೆ ಸಾಲ ಬಂದನ? ಅಯ್ಯ ಅಯ್ಯ, ಕೇಕ್ ಬರಲಿಲ್ಲ, ಕೇಕ್ ವೇಸ್ಟ್ ಆಯ್ತು ಸುಮ್ಮನೆ. ಏಯ್ ಚಲ್ತಾ ಬಿಡ್ಕ, ಚಲ್ತಾ ಬಿಡ್ಕ, ಇರ ಕೊಡ್ತ ನೀರು. ಪ್ಲೇಟ್ನಾಗ ತಿಂತೀಯಾ? ಹ್ಞೂ. ಇವಾಗ ಮಂಡಾಳ ತಿಂದ್ಬಿಟ್ಟು ಮುಂದಿನ ಕೆಲಸ ಶುರು. ಹಾಂ, ಗಾಡಿ ಓಡಿಸ್ಬೇಕಾ? ಸ್ವಲ್ಪ ಬಾಯಿ ಮುಚ್ಚಿ ಗಾಡಿ ಓಡಿಸ್. ನಾನು ಗಾಡಿ ಓಡಿಸ್ಬೇಕಾ? ಹ್ಞೂ ಸರಿ, ಗಾಡಿ ಓಡಿಸ್ಬೇಕಾ? ಅಷ್ಟು ಸಾಮಾನು ಹಾಕಿದ್ಯಾ ನೀನು? ನೀನು ಆಡ್ತಾರ ಸಣ್ಣ ಹುಡುಗಿ ನೀನು. ಲೈನಿಗೆ ಜೋಡ್ಸ್, ಲೈನಿಗೆ ಜೋಡ್ಸ್.
ಓಡಿಸ್ಲಾ? ಮತ್ತೆ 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 ಮತ್ತೆ. ಈಗ ಇದು ನೋಡ್ಸ್ಲಾ? ಅದನ್ನ ಎದಕ್ಕೆ ನೀನ? ಈ ಕಾರ್ ಓಡಿಸ್ ಬಾ, ಕಾರ್ ಓಡ್ಸಂತ ಕಾಲೇ ಬಿದ್ದಾಳ ನೋಡ್ರಿ. ತಾನು ಆಡೋದು ಬಿಟ್ಟು ನನಗೆ ಹಚ್ಚಾಳ ಆಡಕ. ಸುಬ್ಬಿ ಗುಂಡಮ್ಮ ಬತ್ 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 ಬತ್. ಅಷ್ಟು ಸಾಮಾನು ನೋಡ್ರಿ ಅವು ಆಟ ಆಡವು ಎಷ್ಟೊಂದು ಅದಾವ. ಒಂದೊಂದೇ ಓಡಿಸ್ಬೇಕಾ? ಸರಿ. ನನ್ನ ಕಳೆ ಬಿದ್ದಾಳ ನೋಡ್ರಿ. ನೀನ ನಾನ ಸಣ್ಣ ಹುಡುಗಿ, ಹಾಂ? ನೀನು ಆಟ ಆಡ್ಬೇಕು, ನೀನು ಓಡಿಸ್ಬೇಕು. ಆ ತೆಲಿಬೇಕತ್ತೈತೆ ಅಂತ ನೋಡ್ರಿ ಓಡ್ಸ ಅಂತಂದ್ರ. ಏನು ಹುಡುಗಿ ಅದಾಳ ಅಂತ. ಭಾಳ ಕಿರಿಕಿರಿ, ಭಾಳ ಆಟ ನೋಡ್ರಿ ಇವಾಗ. ಅಲ್ಲೋಗಿ ನಿಂತು ನೋಡ್ರಿ. ಈ ಬೇಸಿಗೆದಲ್ಲೂ ಸೊಳ್ಳೆ ಕಾಟ ಜಾಸ್ತಿ ಆಗ್ಬಿಟ್ಟೈತೆ ನೋಡ್ರಿ. ಇದು ಮನೆ ತುಂಬ ಎಲ್ಲ ಸೊಳ್ಳೆ ಜಾಸ್ತಿ ಆಗ್ಬಿಟ್ಟೈತೆ. ಅದಕ್ಕೆ ಏನು ಮಾಡಬೇಕು ಅಂತ ಗೊತ್ತಾಗವಲ್ದು. ಸೊಳ್ಳೆ ಬತ್ತಿ ಹಚ್ಚಿದ್ರೆ ನನಗಂತೂ ಆಗಿ ಬರೋದೇ ಇಲ್ಲ ಸೊಳ್ಳೆ ಬತ್ತಿ. ಆ ಮಗು ಕೂಡ ಏನಾದರೂ ಆಗುತ್ತೆ ಅಂತಂದು ನಾನು ಹಚ್ಚೋಕ್ಕೋಗಿಲ್ಲ. ಏನಾದರೂ ಹೋಮ್ ರೆಮಿಡೀಸ್ ಟ್ರೈ ಮಾಡ್ಬೇಕಂತಂದರೆ ಅವು ವರ್ಕೌಟ್ ಆಗ್ತವೆ ಇಲ್ಲ ಅಂತ ನಾನು ಟ್ರೈ ಮಾಡಿಲ್ಲ. ನೀವೇನಾದರೂ ಟ್ರೈ ಮಾಡಿದರೆ ನನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ, ನಾನು ಟ್ರೈ ಮಾಡ್ತೀನಿ. ಹೋಮ್ ರೆಮಿಡೀಸ್ ಏನಾದರೂ ಟ್ರೈ ಮಾಡಿ ಸಕ್ಸಸ್ ಆಗಿದ್ದರೆ. ಮಲಗಬೇಕಾದ್ರೆ ಸೊಳ್ಳೆ ಪದರೆ ಕಟ್ಕೊಂಡು ಮಲಗಿಬಿಡ್ತೀವಿ, ಆವಾಗೇನು ಚಿಂತೆ ಇಲ್ಲ. ಇವಾಗ ಇವಳಿಗೆ ಆಟ ಆಡಿಸ್ಬೇಕು, ನಾನು ಅಡುಗೆ ಮಾಡಬೇಕು ಮಾಡ್ತಿರ್ತೀನಲ್ವ, ಅವಾಗ ಸ್ವಲ್ಪ ಸೊಳ್ಳೆ ಕಾಟ ನೋಡ್ರಿ. ಸಾಯಂಕಾಲ ಆದರೆ ಸಾಕು, ಎಲ್ಲಿಂದ ಬರ್ತವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಬಂದ್ಬಿಡುತ್ತೆ ಸೊಳ್ಳೆ. ಹಾಗಾಗಿ ಏನಾದರೂ ಐಡಿಯಾ ಇದ್ದರೆ ಹೇಳಿ ನೋಡ್ರಿ. ನನ್ನ ಮಗಳು, ನಾನು ಗಾಡಿ ಓಡ್ಸಕತ್ತೀನಿ ನೋಡ್ರಿ. ಏ ಸುಮ್ಮನೆ ಡೆಲಿವರಿಗೆ ಏನೇನು ಬೇಕೋ ಎಲ್ಲ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಕೆಲವೊಂದಿಷ್ಟು ಅಷ್ಟೇ ಐಟಮ್ಸ್ ಅಷ್ಟೇ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ಯಾಕಂತಂದರೆ ಅವು ಇವು ತೊಗೊಳೋದಕ್ಕಿಂತ ಮನೇಲೇ ಇದ್ದಾವು ಕೆಲವೊಂದು ಐಟಮು, ಹಂಗಾಗಿ ಇರಲಾರ್ದು ಅಷ್ಟೇ ನಾನು ಆರ್ಡ್ರ್ ಮಾಡಿದ್ದೀನಿ.
ಆರ್ಡ್ರ್ ಮಾಡಿದ್ದೀನಿ. ಅವು ಬಂದಮೇಲೆ ನನ್ನ ಬ್ಯಾಗ್ ಪ್ಯಾಕ್ ಆಗಿರ್ಬೋದು, ನಾನು ಏನೇನು ತೊಗೊಂಡಿದ್ದೀನಿ, ಬೇಬಿಗೆ ಏನೇನು ತೊಗೋಬೇಕು ಅಂತಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಸಾಯಂಕಾಲ ರೊಟೀನ ನಾಳೆ ಶೇರ್ ಮಾಡ್ಕೊತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Okay, take care and bye bye.